ಯಪ್ಪ ನಕಲೇ.
ನಮಸ್ಕಾರ ಎಲ್ರಿಗೂ. ಈ ಸುಮಾರು ವರ್ಷದಿಂದ ನಾನು ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀನಿ. ಈ ರಸ್ತೆ ಒಂದಿನಕ್ಕೂ ನಾನು ಟಾರ್ ನೋಡ್ಲೇ ಇಲ್ಲ ಕಣ್ರಿ. ಬೆಂಗಳೂರಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರು ಈ ರೋಡಲ್ಲಿ ಹಳ್ಳ, ಹಳ್ಳದಲ್ಲಿ ರೋಡ್ ಇರೋದು ಸರ್ವೇ ಸಾಮಾನ್ಯ. ಇದ್ರ ಬಗ್ಗೆ ನಾನು ಡೀಪ್ ಆಗಿ ಯೋಚನೆ ಮಾಡಿದಾಗ ಅನಿಸ್ತು ನನಗೆ, ಈ ವಿಚಾರ ನಿಮ್ಗೂ ಕೂಡ ಮೊದಲಿಗೆ ಗೊತ್ತಾಗಿದ್ರೆ ಇಷ್ಟು ದಿನ ನೀವೇನು ಈ ನಿಮ್ಮೆಲ್ಲ ಪಕ್ಷದವರನ್ನ ಹೆಗ್ಲ ಮೇಲೆ ಹೊತ್ಕೊಂಡು ಕುಣಿತಾ ಇದ್ರು, ಇನ್ಮೇಲೆ ಅವ್ರನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಕುಣಿದ್ ಬಿಡ್ತೀರಾ. ಏನಪ್ಪಾ ಅಂತಂದ್ರೆ ಇವರೆಲ್ಲ ನಮ್ಮ ಜನಗಳ ಪ್ರಾಣ ರಕ್ಷಣೆಗೋಸ್ಕರ ಈ ರೋಡ್ಗಳಲ್ಲಿರುವ ಹಳ್ಳ ಗುಂಡಿಗಳನ್ನ ಮುಚ್ಚದಲ್ಲಿ ಹೀಗ್ ಬಿಟ್ಟಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ನೀವು ನೋಡ್ಬೋದು, ನಾವು ರಸ್ತೆಗಳನ್ನ ಟಾರ್ ಆಗ್ಲಿ ಸಿಮೆಂಟ್ ರಸ್ತೆಗಳನ್ನ ಮಾಡಿದ್ರೆ ನಮ್ ಜನ ನೂರು ಎಂಬತ್ತರಲ್ಲಿ ಹೋಗ್ಬಿಟ್ಟು ಬಿದ್ದು ಸಾಯ್ತಾರೆ ಅಂದ್ಬಿಟ್ಟು ಈ ಹಳ್ಳಗಳನ್ನ ಮುಚ್ಚದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಈ ರೀತಿ ಬಿಟ್ಟಿದ್ದಾರೆ. ಆದ್ರೂ ನೀವು ಒಂದು ಡೌಟ್ ಕೇಳ್ಬೋದು, ಈ ಹಳ್ಳ ಗುಂಡಿಗಳಲ್ಲಿ ಬಿದ್ದು ಏಟಾಗಲ್ವಾ ಅಂತ. ಖಂಡಿತ ಏಟಾಗುತ್ತೆ. ಏಟಾದ್ರೆ ಏನಮ್ಮಮ್ಮ ಅಂದ್ರೆ ಕೈಯೋ ಕಾಲೋ ಮುರ್ಕೊಂಡು ತಲೆ ಬುಲ್ಡೆ ಹೊಡ್ಕೊಂಡು ಮನೇಲಿ ಕೂರ್ಬೋದು ಅಷ್ಟೇನೆ. ಆದ್ರೆ ನಮ್ ಪ್ರಾಣ ಉಳಿಯುತ್ತೆ ಕಣ್ರಿ. ನಮ್ ಪ್ರಾಣ ರಕ್ಷಣೆಗೋಸ್ಕರ ಇರುವುದು ನಮ್ಮ ಸರ್ಕಾರದವ್ರು ಮಾತ್ರ ಕಣ್ರಿ.